Like, subscribe.
ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? Welcome to my channel. ನಾನಿವತ್ತು ಸ್ಪೆಷಲ್ಲಾಗಿ ರಾಜ್ಮಾ ರೈಸ್ನ ಮಾಡಿದ್ದೆ. North Indian style rajma rice ತುಂಬ ಸಖತ್ತಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ಇದನ್ನ ನಮ್ಮ ಹರ್ಷಾಗೂ ಸಹ ಕೊಟ್ಟೆ. ಅವನು ಮಾತ್ರ ತುಂಬ ಇಷ್ಟಪಡ್ತಿದ್ದ. ಹೆಂಗೆ ಮಾಡೋದು ಅಂತ ಹೇಳ್ತೀನಿ. ನೈಟೇ ನೀವು ಒಂದು ಬೌಲಲ್ಲಿ ಒಂದು ಸ್ವಲ್ಪ ನಿಮಗೆಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ರಾಜ್ಮಾನ ಸೋಕ್ ಮಾಡಿಟ್ಬಿಡಿ. ಆಮೇಲೆ ಬೆಳಗ್ಗೆ ಎದ್ದ ತಕ್ಷಣ ಕುಕ್ಕರಲ್ಲಿ ಒಂದು ಸ್ವಲ್ಪ ಆಯಿಲ್, ಅದ್ರ ಜೊತೆ ಸಾಸಿವೆ, ಸಾಸಿವೆ ಹಾಕೋಕೆ ಹೋಗಬೇಡಿ, ಓನ್ಲಿ ಜೀರಿಗೆ. ನಾರ್ತ್ ಇಂಡಿಯನ್ ಫ್ಲೇವರ್ ಅಂದರೆ ಜೀರಿಗೆಯಿಂದನೇ ಬರೋದು. ಒಂದು ಸ್ವಲ್ಪ ಸೋಂಪು, ಆಮೇಲೆ ಕೊತ್ತಂಬರಿ ಇದು ಬರುತ್ತಲ್ಲ ಸೀಡ್ಸು, ಕೊರಿಯಂಡರ್ ಸೀಡ್ಸ್, ಆ ಕೊರಿಯಂಡರ್ ಸೀಡ್ಸ್ನ ಹಾಕಿ ಚೆನ್ನಾಗಿ ಒಂದು ಸ್ವಲ್ಪ ತಡ್ಕ ಕೊಡಿ. ಆ ಫ್ಲೇವರ್ ಸಖತ್ತಾಗಿ ಬರುತ್ತೆ. ಆಮೇಲೆ ಒಂದು ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಹಾಕಿ ಅದನ್ನ ಚೆನ್ನಾಗಿ ಸಾಟೆ ಮಾಡಿ. ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಕಲರ್ ಚೇಂಜ್ ಆಗೋ ಥರ ಸಾಟೆ ಮಾಡಿದ್ದಾದಮೇಲೆ ಒಂದು ಬೌಲಷ್ಟು ಒಂದು ಈರುಳ್ಳಿನ ಉದ್ದುದ್ದಕ್ಕೆ ಹೆಚ್ಕೊಳ್ಳಿ. ಒಂದು ಒಂದು ಈರುಳ್ಳಿ, ಒಂದು ಅಥವಾ ಹಾಫ್ ಈರುಳ್ಳಿ ಆದರೂ ಸಾಕು. ಅದು ಚೆನ್ನಾಗಿ ಟೇಸ್ಟ್ ಫ್ಲೇವರ್ ಬರುತ್ತೆ. ದೊಡ್ಡ ದೊಡ್ಡ ಉದ್ದುದ್ದಕ್ಕೆ ಹೆಚ್ಚಿದರೆ ಆ ಬಾಯಲ್ಲಿ ಬರುತ್ತಲ್ವ, ಕ್ರಂಚಿಯಾಗಿ ಚೆನ್ನಾಗಿರುತ್ತೆ. ಆಮೇಲೆ ಕರಿಬೇವು ಸೊಪ್ಪು, ನನ್ನ ಕಡೆ ಒಂದು ಸ್ವಲ್ಪ ಪುದೀನಾನೂ ಇತ್ತು. ಪುದೀನ ಇದ್ದರೆ ನೀವು ಆ್ಯಡ್ ಮಾಡಿದರೆ ಆ ಫ್ಲೇವರ್, ಆ ಟೇಸ್ಟು ತುಂಬ ಸಖತ್ತಾಗಿ ಬರುತ್ತೆ ಆ ಸ್ಮೆಲ್ಲಿಂದ. ಆಮೇಲೆ ಪುದೀನ ಏನು ಗೊತ್ತಾ, ಡೈಜೆಷನಿಗೂ ತುಂಬ ಹೆಲ್ಪ್ ಮಾಡುತ್ತೆ. ಅದ್ರ ಜೊತೆ ಮತ್ತು ಕ್ಯಾರೆಟು, ಟೊಮ್ಯಾಟೊನ ಲಾಸ್ಟಿಗೆ ಆ್ಯಡ್ ಮಾಡಿ ಅದನ್ನ ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಬೌಲಷ್ಟು ರಾಜ್ಮಾನ ನೈಟೇ ಸೋಕ್ ಮಾಡಿಟ್ಟಿದ್ವಲ್ಲ, ಅದನ್ನ ಇದರಲ್ಲೇ ಆ್ಯಡ್ ಮಾಡಿ. ಇದು ಒಂಥರ ಒನ್ ಪಾಟ್ ಮೀಲ್ ಥರ ತುಂಬ ಟೇಸ್ಟಿಯಾಗಿ ಫ್ಲೇವರ್ ಬರುತ್ತೆ. ಅದು ಒಂದು ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ವಲ್ಪ ಧನಿಯಾ ಪೌಡರು, ಇವನ್ನ ಮೂರನ್ನು ಚೆನ್ನಾಗಿ ಕೈ ಆಡಿಸಿ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ. ಆ ಫ್ಲೇವರು ಎಣ್ಣೆಯಿಂದ ಅಷ್ಟು ಫ್ಲೇವರ್ ಹೊರಗಡೆ ಬರಬೇಕು ಅಷ್ಟು. ಆಮೇಲೆ ಒಂದು ಸ್ವಲ್ಪ ರೈಸ್ನ ತೊಳೆದು ಇದಕ್ಕೆ ರೈಸ್ ಹಾಕಿಬಿಡಿ. ನಾನು ಮಾಡ್ತಿರೋದು ನಮ್ಮಿಬ್ಬರಿಗೆ ಮಾತ್ರ, ನಮ್ಮ ಗಂಡ ಹೆಂಡತಿಗೆ ಮತ್ತು ಒಂದು ಹರ್ಷಾಗೆ ಒಂದು ಸ್ವಲ್ಪ. ಹಂಗಾಗಿ ಒಂದು ಬೌಲಷ್ಟು ರೈಸ್ ತೊಗೊಂಡಿರೋದು ನಾನು. ಒಂದು ಬೌಲಷ್ಟು ರೈಸ್ನ ತೊಗೊಂಡು ರೈಸ್ನ ಚೆನ್ನಾಗಿ ಆಯಿಲಲ್ಲೇ ಫ್ರೈ ಮಾಡ್ಕೊಳ್ಳಿ ಒಂದು 5 ಮಿನಿಟ್ಸ್. ಮೇನ್ ಅಂದರೆ ಇದೇ ಪ್ರೋಸೆಸ್ಸು. 5 ಮಿನಿಟ್ಸ್ ಫ್ರೈ ಮಾಡಿಕೊಂಡ್ರೆ ರೈಸ್ ಕೂಡ ಆಯಿಲು ಫ್ಲೇವರೆಲ್ಲ ಬಂದುಬಿಡುತ್ತೆ. ಲಾಸ್ಟಿಗೆ ಅದಕ್ಕೆ ನೀರು ಹಾಕ್ಬಿಡಿ. ನೀರು ಕನ್ಸಿಸ್ಟೆನ್ಸಿ ನೀವು ನೋಡ್ಕೊಳ್ಳಿ. ಜಾಸ್ತಿ ಒಂಥರ ಗ್ರೇವಿ ಟೈಪ್ ಬೇಕು ಅಂದರೆ ಒಂದು ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡಿ. ಬೇಡ ನಮಗೆ ನಾರ್ಮಲಾಗಿ ಪಲಾವ್ ಥರ ಬೇಕು ಅಂದರೆ ನಾರ್ಮಲಾಗಿ 1:2 ರೇಷಿಯೋದಲ್ಲಿ ಆ್ಯಡ್ ಮಾಡಿ. ಒಂದು ಸ್ವಲ್ಪ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ವಿಸಿಲ್ ಹೊಡೆಯೋಕ್ಕೆ ಬಿಟ್ಬಿಡಿ.
ಕೇಳಿದ್ರಲ್ಲ, ರೈಸ್ ಮಾತ್ರ ರೆಡಿ ಆಗಿಬಿಡ್ತು. ಆಮೇಲೆ ಈ ಕಡೆ ಅದು ರೈಸ್ನ ನಾನು ಸರ್ವ್ ಮಾಡ್ತಿದ್ದೆ. ನಮ್ಮ ಹರ್ಷಗೆ ಹಸಿವು ಆಗ್ತಿತ್ತು ಬೆಳಗ್ಗೆನೇ, ಒಂದು ಸ್ವಲ್ಪ ಮಮ್ಮಿ ಊಟಕ್ಕೆ ಏನಾದರೂ ಕೊಡು ಅಂತ ಹೇಳ್ತಿದ್ದ. ಅದಕ್ಕೆ ಫಸ್ಟ್ ಅವನಿಗೆ ಪ್ಲೇಟಲ್ಲಿ ಹಾಕ್ತಿದ್ದೆ. ಆ ಪ್ಲೇಟಲ್ಲಿ ಹಾಕಿ ಬಿಸಿ ಬಿಸಿದಾಗಿ ಅದರಲ್ಲೂ ಮೇಲ್ಗಡೆಯಿಂದ ಒಂದು ಸ್ಪೂನ್ ತುಪ್ಪ ಹಾಕಿ ತಿಂದರೆ ಸಖತ್ತಾಗಿ ಟೇಸ್ಟ್ ಇತ್ತು. ಮಸ್ಟ್ ಟ್ರೈ, ನೀವು ಕೂಡ ಟ್ರೈ ಮಾಡಿ. ಅದಾದಮೇಲೆ ಎಲ್ಲ ಕಿಚನಲ್ಲಿ ಎಲ್ಲ ಹಂಗೆ ಬಿದ್ದುಬಿಟ್ಟಿದ್ವು. ನೆಕ್ಸ್ಟು ಹೀರೆಕಾಯಿ ಪಲ್ಯ ಮಾಡೋಣ, ರೊಟ್ಟಿ ಜೊತೆ ಚೆನ್ನಾಗಿ ಕಾಂಬಿನೇಷನ್ ಇರುತ್ತೆ ಅಂಥೇಳಿ ಈರುಳ್ಳಿನ ಎಲ್ಲನ ಕಟ್ ಮಾಡಿಕೊಂಡೆ. ಆಮೇಲೆ ನಾನು ಇದನ್ನೂ ತಂದಿದ್ದೆ, ಆನಿಯನ್, ಸ್ಪ್ರಿಂಗ್ ಆನಿಯನ್ನು ತಂದಿದ್ದೆ. ಅದ್ರ ಜೊತೆ ಇದು ಕಾಂಬಿನೇಷನು ಸಖತ್ತಾಗಿರುತ್ತೆ ಹೀರೆಕಾಯಿ ಜೊತೆ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ, ತುಂಬ ಫ್ಲೇವರ್ಫುಲ್ ಆ್ಯಂಡ್ ತುಂಬ ಟೇಸ್ಟಿಯಾಗಿ ಬರುತ್ತೆ. ಏನಿಲ್ಲ, ಒಂದು ಪ್ಯಾನಿಗೆ ಒಂದು ಸ್ವಲ್ಪ ಆಯಿಲ್ ತಗೊಳ್ಳಿ, ಆಯಿಲ್ನ ಆ್ಯಡ್ ಮಾಡಿ ಅದಕ್ಕೆ ಒಂದು ಸ್ವಲ್ಪ ಜೀರಿಗೆ ಸಾಸಿವೆನ ಆ್ಯಡ್ ಮಾಡಿ ಒಂದು ಸ್ವಲ್ಪ ಸಿಡಿಸಿ ಚಟಪಟ ಚಟಪಟ ಅಂತ ಸಿಡಬೇಕು. ಅದು ಏನು ಗೊತ್ತಾ, ಒಂದು ಸ್ವಲ್ಪ ಜನ ಹೆಂಗೆ ಮಾಡ್ತಾರೆ, ಜೀರಿಗೆ ಸಾಸಿವೆ ಹಾಕಿದ ತಕ್ಷಣವೇ ಈರುಳ್ಳಿ ಹಾಕಿಬಿಡ್ತಾರೆ, ಅದು ಟೇಸ್ಟ್ ಅಷ್ಟು ಚೆನ್ನಾಗಿ ಬರೋಲ್ಲ. ನೀವು ಅದು ಸಿಡಿದ ಮೇಲೆ ಈರುಳ್ಳಿ ಹಾಕಿ, ಆಮೇಲೆ ಸ್ಪ್ರಿಂಗ್ ಆನಿಯನು, ಒಂದು ಸ್ವಲ್ಪ ಪುದೀನ, ಕರಿಬೇವು ಎಲ್ಲ ಹಾಕಿ ಚೆನ್ನಾಗಿ ಸಾಟೆ ಮಾಡಿ. ಎಷ್ಟು ಚೆನ್ನಾಗಿ ಅಂದರೆ ಅದು ಒಂದು ಸ್ವಲ್ಪ ಫ್ಲೇವರ್ ಬರಬೇಕು. ನೆಕ್ಸ್ಟ್ ಜಿಂಜರ್ನ ನಾನು ಕುಟ್ಟಿ ಇಟ್ಕೊಂಡ್ಬಿಟ್ಟಿದ್ದೆ, ಬೆಳ್ಳುಳ್ಳಿನ. ಅದು ಒಂದು ಸ್ವಲ್ಪ ರಾಜ್ಮಾನು ಮಿಕ್ಕಿತ್ತು, ಆ ರಾಜ್ಮಾನು ಇದರಲ್ಲೇ ಆ್ಯಡ್ ಮಾಡಿದೆ. ಆ್ಯಡ್ ಮಾಡಿ ಆಮೇಲೆ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಅರಿಶಿನ ಅದನ್ನ ಹಾಕಿ ಚೆನ್ನಾಗಿ ಕೈ ಆಡಿಸಿದೆ. ಈ ಟೈಮಲ್ಲಿ ನೀವೇನಾದರೂ ಅಚ್ಚ ಖಾರದ ಪುಡಿ ಹಾಕಿದ್ರೆ ಮನೆಯೆಲ್ಲ ಘಾಟ್ ಎದ್ಬಿಡುತ್ತೆ, ಈ ಟೈಮಲ್ಲಿ ಹಾಕೋಕೆ ಹೋಗಬೇಡಿ. ಅದನ್ನ ಹೀರೆಕಾಯಿನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ, ಅದನ್ನ ಇದಕ್ಕೆ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ್ಮೇಲೆ ಈ ಟೈಮಲ್ಲಿ ನೀವು ಅದಕ್ಕೆ ಅಚ್ಚ ಖಾರದ ಪುಡಿ ಹಾಕಿದ್ರೂ ಏನೂ ಆಗೋಲ್ಲ, ಘಾಟೇನೂ ಅಷ್ಟು ಹೇಳೋಕ್ಕೋಗಲ್ಲ. ಅಚ್ಚ ಖಾರದ ಪುಡಿ ಹಾಕಿ ಜಸ್ಟ್ ಲಿಡ್ನ ಕ್ಲೋಸ್ ಮಾಡಿ, ಕೈ ಆಡ್ಸೋಕೆ ಹೋಗ್ಬೇಡಿ. ಆಮೇಲೆ ಲಿಡ್ನ ಓಪನ್ ಮಾಡಿ ಆಮೇಲೆ ಒಂದು 5 ಮಿನಿಟ್ಸ್ ಆದಮೇಲೆ ಕೈ ಆಡಿಸಿದ್ರೆ ಫುಲ್ ಹೀರೆಕಾಯಿಂದ ನೀರೆಲ್ಲ ಬಿಟ್ಕೊಂಡು ಬಿಡುತ್ತೆ. ನೀವು ಅದರಲ್ಲಿ ನೀರೇನು ಆ್ಯಡ್ ಮಾಡೋ ಅವಶ್ಯಕತೆ ಇರೋಲ್ಲ, ಅದು ಆಟೋಮೆಟಿಕ್ಕಾಗಿ ಆ ನೀರಿಂದನೇ ಬೆಂದೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ. ಇದನ್ನ ಒಂದು ಸತಿ ಟ್ರೈ ಮಾಡಿ ನೋಡಿ. ಹೀರೆಕಾಯಿ ಪಲ್ಯ ಮಾತ್ರ ಸಖತ್ತಾಗಿತ್ತು. ಅದ್ರ ಜೊತೆ ಕಾಂಬಿನೇಷನಾಗಿ ಜೋಳದ ರೊಟ್ಟಿ ಮಾಡೋಣ ಅಂಥೇಳಿ ಜೋಳದ ರೊಟ್ಟಿನ ಮಾಡ್ತಿದ್ದೆ. ರೊಟ್ಟಿಗೆ ಹಿಟ್ಟು ಮಾತ್ರ ನಮ್ಮ ಅತ್ತೆನೇ ನಮ್ಮ ಊರಿಂದ ಕಳಿಸೋದು. ನಾವೇನಿಲ್ಲ ಎಲ್ಲೂ ಹಿಟ್ಟನ್ನ ಜೋಳ ತಗೊಂಡು ಬೇಯ್ಸೋಕ್ಕೇನೂ ಹೋಗೋಲ್ಲ. ಇದು ರೆಡಿಮೇಡ್ ಹಿಟ್ಟು ತರಕ್ಕೆ ಹೋಗೋಲ್ಲ. ಅದರಲ್ಲಿ ಅಂತಾರಲ್ವ, ಜೋಳದ ಹಿಟ್ಟಲ್ಲಿ ಜಾಸ್ತಿ ಅಕ್ಕಿನ ಮಿಕ್ಸ್ ಮಾಡಿಬಿಡ್ತಾರೆ, ಆ ರೊಟ್ಟೆ ಅಷ್ಟು ಸ್ಮೂತಾಗಿ ಬರೋಲ್ಲ, ಹಲ್ಲಿಗೆ ತಿನ್ನೋಕ್ಕೆ ಜಗಿಯೋಕ್ಕೆ ತುಂಬ ಕಷ್ಟ ಆಗುತ್ತೆ. ಹಂಗಾಗಿ ನಾನೇನು ಮಾಡ್ತೀನಿ, ನಮ್ಮ ಅತ್ತೆನೇ ಒಂದು ಸತಿ ಮಂತ್ಲಿ ಒಂದು ಸತಿ ಅವರೇ ಅಲ್ಲಿಂದ ಕಳಿಸ್ಬಿಡ್ತಾರೆ. ಕಾಮನಾಗಿ ಹಿಟ್ಟನ್ನ ಚೆನ್ನಾಗಿ ಜಲ್ಲಡಿ ಹಿಡಿದು ಅದಕ್ಕೆ ಒಂದು ಸ್ವಲ್ಪ ಬಿಸಿನೀರನ್ನ ಆ್ಯಡ್ ಮಾಡಿ, ತಣ್ಣೀರನ್ನೂ ಆ್ಯಡ್ ಮಾಡ್ಬೋದು, ನಿಮ್ಗೆ ಪರ್ಫೆಕ್ಟ್ ರೊಟ್ಟೆ ಬರುತ್ತೆ ಅಂಥೇಳಿ. ನಾನು ಮಾತ್ರ ಬಿಸಿನೀರನ್ನ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಯಾಕಂದರೆ ನನಗೂ ಅಷ್ಟು ಚೆನ್ನಾಗಿ ರೊಟ್ಟಿ ಮಾಡೋಕ್ಕೆ ಬರೋಲ್ಲ, ಬಟ್ ಈ ಥರ ಏನಾದರೂ ಮಿಕ್ಸ್ ಮಾಡ್ಕೊಂಡ್ರೆ ತುಂಬ ಸಾಫ್ಟಾಗಿ ತುಂಬ ಈಸಿಯಾಗಿ ರೊಟ್ಟಿ ಮುರಿಯಲ್ಲ, ಅಷ್ಟು ಚೆನ್ನಾಗಿ ಮಾಡೋಕ್ಕೆ ಬರುತ್ತೆ. ಇದರಿಂದ ಜೋಳದ ರೊಟ್ಟಿ ಈ ಥರ ಮಾಡ್ತೀನಿ ನಾನು. ಯಾರಾದರೂ ಇನ್ನೂ ಈಸಿ ಪ್ರೊಸೆಸ್ ಏನಾದರೂ ಇದ್ದರೆ ನಂಗೆ ಕಮೆಂಟ್ ಡೌನಲ್ಲಿ ತಿಳಿಸಿ ಯಾವ ಥರ ಮಾಡಬೇಕು ಅಂತ ಹೇಳಿ.
ಚೆನ್ನಾಗಿ ರೊಟ್ಟೆ ಹಿಟ್ಟನ್ನ ಮಿಕ್ಸ್ ಮಾಡಿ ರೊಟ್ಟೆನ ನೆಕ್ಸ್ಟ್ ತಟ್ಕೊಳೋ ಪ್ರೊಸೆಸ್ನ ಮಾಡಿಬಿಡ್ತೀನಿ. ನಮಗೆ ಈ ಏನು ಹಿಟ್ಟು ಕಳಿಸಿರ್ತಾರಲ್ವ, ಒಂದು ಬಾಕ್ಸ್ ಆಗೋಷ್ಟು ಅದು ಒನ್ ಮಂತ್ ಆಗಿಬಿಡುತ್ತೆ, ನಮಗೇನು ಟೆನ್ಷನ್ ಇಲ್ಲ. ಯಾಕಂದರೆ ನಾನು ಡೈಲಿ ರೊಟ್ಟಿ ಮಾಡೋಕ್ಕೋಗಲ್ಲ, ಅಲ್ಟರ್ನೇಟಿವ್ ಆಗಿ ನಾನು ಮಾಡ್ತೀನಿ. ಒಂದು ದಿವಸ ರೊಟ್ಟಿ ಮಾಡಿದರೆ ಒಂದು ದಿವಸ ಚಪಾತಿ, ಒಂದು ದಿವಸ ರಾಗಿ ರೊಟ್ಟಿ, ಒಂದು ದಿವಸ ಪರಾಟ, ಈ ಥರ ಏನಾದರೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ಕೊತೀನಲ್ವ. ಹಂಗಾಗಿ ಡೈಲಿ ಏನು ರೊಟ್ಟಿ ಮಾಡೋಕ್ಕೋಗಲ್ಲ, ವೀಕ್ಲಿ ಒಂದು 2 to 3 times ಮಾಡ್ಬೋದು ಅಷ್ಟೇ. ಮಾಡಿದಾಗ ಮಾತ್ರ ಬಿಸಿ ಬಿಸಿಯಾಗಿ ಮಾಡ್ಕೊಂಡು ತಿಂತೀವಿ. ನನಗೆ ಇವತ್ತು ಮಾಡಿದ ರೊಟ್ಟೆನ ನಾಳೆ ತಿನ್ನು ಅಂದರೆ, ಇಲ್ಲ ಇವಾಗ ಮಾಡಿದ ರೊಟ್ಟೆನ ಸಾಯಂಕಾಲ ತಿನ್ನು ಅಂದರೆ ಅಷ್ಟು ನನಗಿಷ್ಟ ಆಗಲ್ಲ. ಅದು ಫಸ್ಟೇ ನಂಗೆ ಜೋಳದ ರೊಟ್ಟಿ ಅಷ್ಟು ಇಷ್ಟ ಆಗಲ್ಲ. ಬಿಸಿ ಇದ್ದರೆ ತಿನ್ಬೋದು, ಒಂದು ರೊಟ್ಟಿ ಆರಾಮಾಗಿ ಒಂದು, ಒಂದೂವರೆ, ಎರಡು ರೊಟ್ಟೆ ಮಟ್ಟ ತಿನ್ಬೋದು. ಬಟ್ ಜಾಸ್ತಿ ಆದರೆ ಅದನ್ನೂ ಸೇರಲ್ಲ ನಮಗೆ. ಹಂಗಾಗಿ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಎಷ್ಟು ರೌಂಡಾಗಿ ಬಂದಿದೆ. ನಮ್ಮಿಬ್ಬರಿಗೋಸ್ಕರ ನಾನು ಜಾಸ್ತಿ ಏನು ಮಾಡೋಕ್ಕೋಗಲ್ಲ, ಒಂದು 5ರಿಂದ 6 ರೊಟ್ಟೆ ಆದರೆ ಜಾಸ್ತಿ ಆಯಿತು. ಒಂದು ಸ್ವಲ್ಪ ದಪ್ಪನೇ ಮಾಡೋದ್ರಿಂದ ಅದು ಎಷ್ಟು ಚೆನ್ನಾಗಿ ಉಬ್ಬು ಬರುತ್ತೆ ಗೊತ್ತಾ ರೊಟ್ಟಿ, ತಿನ್ನೋಕೆ ಮಾತ್ರ ಅಷ್ಟು ಚೆನ್ನಾಗಿ ಸಾಫ್ಟ್ ಸಾಫ್ಟಾಗೂ ಇರುತ್ತೆ. ಚಪಾತಿ ಬಾಡಿಗೆ ಹೀಟ್ ಅಂತ ಹೇಳ್ತಾರೆ, ಅದಕ್ಕೆ ಜೋಳದ ರೊಟ್ಟಿ ಅಥವಾ ರಾಗಿ ರೊಟ್ಟಿ ಈ ಥರದ್ದು ಏನಾದರೂ ತಿಂದರೆ ಹೆಲ್ದಿನೂ ಇರುತ್ತಾರೆ, ಆಮೇಲೆ ಇದನ್ನೂ ತಿನ್ನೋಕ್ಕೂ ಟೇಸ್ಟ್ ಆಗಿರುತ್ತೆ. ರೊಟ್ಟಿ ಎಲ್ಲ ಮಾಡಿ ನಾನು ಫಸ್ಟ್ ಏನು ಮಾಡಿದೆ, ಸ್ನಾನ ಮಾಡೋಕ್ಕೋದೆ. ಸ್ನಾನ ಮಾಡ್ಕೊಂಡು ಬಂದೆ. ಯಾಕಂದರೆ ಇವಾಗ ನಮ್ಮ ಯಜಮಾನ್ರು ಎದ್ದು ಬೆಳಗ್ಗೆ ಪೂಜೆ ಎಲ್ಲ ಮಾಡಿಬಿಟ್ಟಿದ್ರು. ನಾನೇನು ಪೂಜೆ ಮಾಡೋ ಅವಶ್ಯಕತೆ ಇಲ್ಲ, ಜಸ್ಟ್ ನಾನು ದೇವರಿಗೆ ಕೈ ಮುಗಿದು ಇದು ಇರುತ್ತಲ್ವ, ನಮ್ಮ ಮಮ್ಮಿ ಹೇಳ್ತಾರೆ ನಮ್ಮದು ಬಾಗಿಲು ಏನಿರುತ್ತಲ್ವ ಅದಕ್ಕೆ ಡೈಲಿ ಪೂಜೆ ಮಾಡಬೇಕು, ಅಲ್ಲಿಂದನೇ ಲಕ್ಷ್ಮಿ ಬರ್ತಾರೆ ಅಂತ ಹೇಳಿ. ಅದೇನೋ ಗೊತ್ತಿಲ್ಲ, ನಾನು ರೀಸೆಂಟಾಗಿ ಊರಿಂದ ಬಂದಾಗಿಂದ ಇದನ್ನ ಕಲ್ತ್ಕೊಂಡಿರೋದು. ಬೆಳಗ್ಗೆ ಎದ್ದಿದ ತಕ್ಷಣ ಸ್ನಾನ ಮಾಡಿ ದೇವ್ರಿಗೆ ಕೈ ಮುಗಿದು ಫಸ್ಟು ಬಾಗಿಲಿಗೆ ಪೂಜೆ ಮಾಡ್ತೀನಿ, ಲಕ್ಷ್ಮಿ ಬರ್ತಾರೆ, ತುಂಬ ಒಂಥರ ಪಾಸಿಟಿವ್ ವೈಬು ಕೊಡುತ್ತೆ ನಮ್ಮ ಮನೆಯಲ್ಲಿ ಅಂಥೇಳಿ ನಾನು ನಂಬಿರೋದು. ಯಾರಿಗೆ ನಿಜ ಅನಿಸುತ್ತೆ ನನಗೂ ಒಂದು ಸ್ವಲ್ಪ ತಿಳಿಸಿ, ಅಥವಾ ನಾನು ಮಾತ್ರ ಈ ಥರ ಅಂದ್ಕೊಂಡಿರೋದೇ, ನಿಜವಾಗ್ಲೂ ಇದು ಏನಾದರೂ ಎಫೆಕ್ಟಿವ್ ಆಗಿರುತ್ತಾ ಅಂಥೇಳಿ ನನಗೆ ಗೊತ್ತಿಲ್ಲ. ನಾನು ರೆಗ್ಯುಲರಾಗಿ ಫಾಲೋ ಮಾಡ್ತೀನಿ, ಅದಕ್ಕೂ ನಿಮಗೂ ಸಹ ನಾನು ಹೇಳಿದೆ ಅಷ್ಟೇ. ಅದಾದಮೇಲೆ ನೀವು ನೋಡ್ಬೋದು ನಮ್ಮ ಪ್ಲೇಟ್ ಎಷ್ಟು ಚೆನ್ನಾಗಿದೆ. ರೀಸೆಂಟಾಗಿ ಹಾಕಿರೋ ಉಪ್ಪಿನಕಾಯಿ, ರೊಟ್ಟಿ, ಹೀರೆಕಾಯಿ ಪಲ್ಯ ಸಖತ್ತಾಗಿತ್ತು.
ನಮಸ್ಕಾರ ಎಲ್ರಿಗೂ, welcome to Swetha Creative Vlogs. ನಾನು ಯೂಶ್ವಲಿ ಈ ಟೈಮಲ್ಲಿ ವೀಡಿಯೋ ಶೂಟ್ ಮಾಡಲ್ಲ, ಬಟ್ ಇವಾಗ 5 ಆಗ್ತಿದೆ ಟೈಮು. ಈ ಟೈಮಲ್ಲಿ ವೀಡಿಯೋ ಶೂಟ್ನ ಮಾಡಬೇಕು ಅಂದ್ಕೊಂಡಿದ್ದೀನಿ. ಹಾಯ್ ಹೇಳು ಆಶಾ, ಸೇ ಹಾಯ್ ಟಿಶಿ. ಇವನ ಇವತ್ತು ಅವ್ರ ಪಪ್ಪ ಮನೇಲಿದ್ದಾನೆ ಇದ್ದಾರೆ ಅಂತ ಹೇಳಿ ಇವನು ಒಂದು ಮಾತು ಕೇಳ್ತಿಲ್ಲ ನಂದು, ಹೌದಿಲ್ಲ? ನೋಡಿ ಎಷ್ಟು ಚೆನ್ನಾಗಿ ಹೂ ಹೇಳ್ತಾನೆ. ಅವನೇನು ಮಾಡ್ತಿದ್ದ ಅಂದರೆ ಲ್ಯಾಪ್ಟಾಪಲ್ಲಿ ಟಿವಿನ ಹಚ್ಕೊಂಡು ಕೂತ್ಕೊಂಡು ಬಿಟ್ಟಿದ್ದಾನೆ. ಲ್ಯಾಪ್ಟಾಪಲ್ಲಿ ಇದನ್ನ ನೋಡ್ತಿದ್ದಾನೆ. ಏನು ನೋಡತ್ತಿದ್ದೆ ಮಗ ಲ್ಯಾಪ್ಟಾಪ್ದು? ಕಾರು ಮತ್ತು ಆಂಬುಲೆನ್ಸು ಮತ್ತು ಮೋಟು ಪತ್ಲು, ಏನು ಮೋಟು ಅವ್ರ ಪತ್ಲು ಕಿ ಜೋಡಿ ನೋಡ್ಲತ್ತೀನಿ. ನೀ ಇಲ್ಲೇ ನಿಂದ್ರು, ಮಮ್ಮ ವಿಡಿಯೋ ಮಾಡ್ಲತ್ತದ.
ಜೋಡಿ.
ಬೆಳಗ್ಗೆ ಎಲ್ಲ ಚೆನ್ನಾಗಿ ಬಿಸಿಲಿತ್ತು. ಹ್ಞೂ, ಬಿಸಿಲಿತ್ತು. ಸಡನ್ನಾಗಿ ಏನಾಯ್ತು ಗೊತ್ತಾ? ಜೋರ್ ಜೋರಾಗಿ ಹೆಂಗ ಹರ್ಷ, ಜೋರ್ ಜೋರಾಗಿ ಮಳೆ ಬಂತಲ್ಲ? ಹ್ಞೂ, ಜೋರ್ ಜೋರು ಮಳೆ ಬಂತು. ಹಂಗಾಗಿ ನಮ್ಮ ಯಜಮಾನ್ರಿಗೆ ಏನ್ ತಿನ್ಬೇಕು ಹರ್ಷ? ನಿಂಗೆ ಏನ್ ತಿನ್ಬೇಕು ಅನ್ಸ್ಲತ್ತದ? Momo, French fries, French fries. ನೀನು ತಿಂತಿ? ನಮ್ಮ ಹಸ್ಬೆಂಡಿಗೆ ಫ್ರೆಂಚ್ ಫ್ರೈಸ್ ತಿನ್ಬೇಕನ್ನಿಸ್ತಿದೆ ಅಂತ. ಹಂಗಾಗಿ ನನಗೆ ಹೇಳ್ತಿದ್ರು, ಇವಾಗ ಏನಾದರೂ ಸ್ನ್ಯಾಕ್ಸ್ ಮಾಡಿಕೊಡು, ಏನಾದರೂ ಫ್ರೆಂಚ್ ಫ್ರೈಸ್ ಥರ ತಿನ್ನಬೇಕು ಅನ್ನಿಸ್ತಿದೆ, ಇವಾಗ ಹೊರಗಡೆ ಹೋಗೋಕ್ಕೂ ಆಗಲ್ಲ ಅಲ್ವಾ? ಅದಕ್ಕೆ ನಾನು ಇವಾಗ ಫ್ರೆಂಚ್ ಫ್ರೈಸ್ನ ಮಾಡೋಣ ಏರ್ ಫ್ರೈಯರಲ್ಲಿ, ಅದು ರೆಸಿಪಿನ ನಿಮ್ಮ ಎಲ್ಲರ ಜೊತೆನೂ ಶೇರ್ ಮಾಡೋಣ ಅಂತೇಳಿ ನಾನು ವಿಡಿಯೋನ ಸ್ಟಾರ್ಟ್ ಮಾಡಿದ್ದು. ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಎಲ್ಲರೂ ನೋಡಿ. ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you. Like ಮಾಡೋ ಅಂತೇಳಿ ವಿಡಿಯೋ ಹಿಂಗೆ ಲೈಕ್ ಲೈಕ್ ಸಬ್ಸ್ಕ್ರೈಬ್. ಹಾಂ, please please for me. <laughs> Thank you. ಇವನಿಗೆ ಒಂದೊಂದ್ಸತಿ ಭಾಳ ಮುದ್ದು ಬಂದ್ಬಿಡುತ್ತೆ. ಅವಾಗಿಂದ ಲ್ಯಾಪ್ಟಾಪ್ ನೋಡ್ತಿದ್ದಾನೆ, ಇವಾಗ ಸಡನ್ನಾಗಿ ಬಂದು ನನಗೆ ಎಷ್ಟು ಎಷ್ಟು ಮುದ್ದು ಮಾಡ್ತಿದ್ದಾನೆ ನೋಡು. ಹಂಗೆ ಹಚ್ಚಬಾರ್ದು, ಕಚ್ಚ ಅಲ್ಕೊಂಡ್ರು. ಸಡನ್ನಾಗಿ ಬಂದು ಎಷ್ಟು ಮುದ್ದು ಮಾಡ್ತಿದ್ದಾನೆ ನೋಡಿ, ಎಷ್ಟು ನಾಟಿ ನಾಟಿ ಇದ್ದಾನೆ ಇವನು. ಇವನ್ನ ತಗೊಂಡು ಇವಾಗ ಫ್ರೆಂಚ್ ಫ್ರೈಸ್ ಮಾಡಬೇಕು ನಾನು. ಅವ್ನು ಬಿಡ್ತಾನ? ಅಲ್ಲಿ ಏರ್ ಫ್ರೈಯರ್ ಹತ್ರ ಹೋದ್ರೆ ಅದನ್ನೂ ಆನ್ ಮಾಡ್ತಾನೆ. ಟಿಕ್ಕಿ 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 ಅಂತ ಸೌಂಡ್ ಬರುತ್ತಲ್ಲ, ಅದನ್ನ ಆನ್ ಮಾಡಿಬಿಡ್ತಾನೆ. ಹೌದಲ್ಲ? ನಿನಗೆ ಹೆಲ್ಪ್ ಮಾಡ್ತಿ ಮಾಡ್ತಿ ಆನ್ ಮಾಡ್ತೀರಿ ನೀವು? ಆಲೂ ಕಟ್ ಕಟ್ ಮಾಡೋದು ಮಾಡ್ತೀರಿ ಹೆಂಗ? ಕಟ್ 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 ಮಾಡ್ತಾನಂತೆ. ಬನ್ನಿ, ನಾನು ನಿಮ್ಗೆ ತೋರಿಸ್ತೇನೆ.
ಫಸ್ಟೆಲ್ಲ ನಾನು ಫ್ರೆಂಚ್ ಫ್ರೈಸ್ನ ತುಂಬ ಮಾಡ್ತಿದ್ದೆ ಏರ್ ಫ್ರೈಯರಲ್ಲಿ. ಬಟ್ ಇವಾಗ ನೀವು ಮನೆಗೆ ಬಂದಮೇಲೆ ಮಾಡೋಕ್ಕಾಗಿಲ್ಲ. ಇವಾಗ ಮಳೆ ಬರ್ತಿದೆ, ಒಂದು ಸ್ವಲ್ಪ ಕ್ಲೈಮೇಟು ಚೆನ್ನಾಗಿದೆ ಅಂತ ನಮ್ಮ ಯಜಮಾನರು ಮಾಡೋಕ್ಕೆ ಹೇಳಿದ್ರು. ಹಂಗಾಗಿ ಫಸ್ಟ್ ಏನಿಲ್ಲ, ಅದನ್ನ ಎಷ್ಟು ನಿಮ್ಮ ಪೊಟ್ಯಾಟೊ ಬೇಕು ಅಷ್ಟನ್ನ ಚೆನ್ನಾಗಿ ವಾಶ್ ಮಾಡಿ, ವಾಶ್ ಮಾಡಿದ್ಮೇಲೆ ಅದ್ರ ಮೇಲಿಂದ ಸಿಪ್ಪೆ ಅಷ್ಟು ಪೀಲ್ ಮಾಡಿ, ಆಮೇಲೆ ಈ ಥರ ಕಟ್ ಮಾಡಿ ಹಿಂಗೆ ಫ್ರೆಂಚ್ ಫ್ರೈಸ್ ಯಾವ ಶೇಪಲ್ಲಿರುತ್ತೆ ನೋಡು, ಆ ಶೇಪಲ್ಲಿ ಒಂದು ಸ್ವಲ್ಪ ಉದ್ದುದ್ದಕ್ಕೆ ಚೆನ್ನಾಗಿ ಶೇಪ್ನ ಬರೋಂಗೆ ಕಟ್ ಮಾಡ್ಕೊಳ್ಳಿ. ನೋಡಿ, ತೋರಿಸ್ತಿದ್ದೀನಿ. ಇಷ್ಟು ದಪ್ಪ ಅಂತೂ ಇರಬೇಕು, ಯಾಕಂದರೆ ಏರ್ ಫ್ರೈ ಮಾಡೋದ್ರಿಂದ ಅವು ತುಂಬ ಮೆತ್ತಗಾಗ್ಬಿಡುತ್ತೆ. ಈ ಥರ ಆದರೆ ತುಂಬ ಚೆನ್ನಾಗಿ ಕ್ರಿಸ್ಪಿನೂ ತುಂಬ ಟೇಸ್ಟಿನೂ ಬರುತ್ತೆ. ಅದಾದಮೇಲೆ ಅವಕ್ಕೆ ಇನ್ನೊಂದು ಸತಿ ಒಂದು 2-3 ಸತಿ ಅದ್ರದ್ದು ಒಳಗಡೆದು ಸ್ಟಾರ್ಚ್ ಹೋಗೋ ಮಟ್ಟ ಒಂದು ಸ್ವಲ್ಪ ವಾಶ್ ಮಾಡ್ಕೊಳ್ಳಿ. ನಾನು 2 to 3 times wash ಮಾಡಿದೆ. ಅದಾದಮೇಲೆ ಒಂದು ಬಟ್ಟೆನ ಅದ್ರ ಮೇಲೆ ಒಂದು ಕಾಟನ್ ಬಟ್ಟೆ ತೊಗೊಳ್ಳಿ, ಅದ್ರ ಮೇಲೆ ಅವನ್ನೆಲ್ಲ ಹಾಕಿ ಚೆನ್ನಾಗಿ ಅದು ಫುಲ್ಲು ಮಾಯಿಶ್ಚರ್ ಹೋಗೋ ಮಟ್ಟನೂ ನೀಟಾಗಿ ಒರೆಸ್ಕೊಳ್ಳಿ. ಕ್ಲೀನಾಗಿ ಅದ್ರ ಫುಲ್ ಏನೋ ಒಂದು ಸ್ವಲ್ಪನೂ ಹಸಿ ಇರಬಾರ್ದು, ಒಂದು ಸ್ವಲ್ಪ ಡ್ರೈ ಆಗಿರಬೇಕು. ಅಂದರೆ ಬೇಗ ಆಗುತ್ತೆ. ಹಸಿ ಇದ್ದರೆ ಮತ್ತು ಮಾಯಿಶ್ಚರೆಲ್ಲ ಹೋಗಿ ಅದನ್ನು ಫ್ರೈ ಆಗೋಷ್ಟಿಗೆ ತುಂಬ ಟೈಮ್ ತೊಗೊಂಡ್ಬಿಡುತ್ತೆ. ಅದನ್ನು ಒಂದು ಸಿಲಿಕಾನ್ ಮೋಲ್ಡಲ್ಲಿ ಹಾಕಿ, ನನ್ನ ಕಡೆ ಸಿಲಿಕಾನ್ ಮೋಲ್ಡ್ ಇತ್ತು, ಅದು ಏರ್ ಫ್ರೈಯರ್ಗೋಸ್ಕರನೇ ನಾನು ತರಿಸಿರೋದು. ಅದಕ್ಕೊಂದು ಸ್ವಲ್ಪ ಆಯಿಲು, ಒಂದು ಸ್ವಲ್ಪ ಉಪ್ಪು, ಎಷ್ಟು ಬೇಕೋ ಅಷ್ಟು. ನೀವು ಬೇಕು ಅಂದರೆ ಪೆಪ್ಪರ್ ಪೌಡ್ರು, ಖಾರ ಪುಡಿ, ಏನಾದರೂ ಚಿಲ್ಲಿ ಪೌಡ್ರು ವಗೇರ ಏನಾದರೂ ಹಾಕ್ಬೋದು. ನನ್ನ ಮರ್ಷಾನು ತಿಂತಾನೆ ಅಂತೇಳಿ ನಾನು ಓನ್ಲಿ ಸಾಲ್ಟನ್ನ ಆ್ಯಡ್ ಮಾಡಿ ಅದರಲ್ಲಿ ಏರ್ ಫ್ರೈಯಲ್ಲಿ ಇಟ್ಬಿಡಿ. ನಮ್ಮ ಆಲ್ರೆಡಿ ಏರ್ ಫ್ರೈಯರಲ್ಲಿ ಪ್ರೀ ಸೆಟ್ಟಿಂಗ್ ಇದೆ. ಏರ್ ಫ್ರೈಯರಲ್ಲಿ ಆಲ್ಮೋಸ್ಟ್ ಎಲ್ಲ ಏರ್ ಫ್ರೈಯರಿಗೆ ಇರುತ್ತೆ ಫ್ರೆಂಚ್ ಫ್ರೈಸ್ ಮಾಡೋದಕ್ಕೆ. ಅದನ್ನ ಜಸ್ಟ್ ಪ್ರೆಸ್ ಮಾಡಿದರೆ ಆಯಿತು, ಅದು ಆಟೋಮೆಟಿಕ್ಕಾಗಿ ತೊಗೊಂಡ್ಬಿಡುತ್ತೆ. 180 degree for 20 minutes ಅಂತೇಳಿ ನೀವು ನೋಡ್ಬೋದು. 20 minutes for 180 degree ಸೆಲ್ಸಿಯಸ್ಸಿಗೆ. 20 minutes ಆದಮೇಲೆ ನೀವು ಚೆನ್ನಾಗಿ, ಎಷ್ಟು ಚೆನ್ನಾಗಾಗಿರುತ್ತೋ ಗೊತ್ತಾ? ನೀವು ಡೀಪ್ ಫ್ರೈ ಮಾಡೋ ಅವಶ್ಯಕತೆನ ಸಡನ್ನಾಗಿ ಕೈ ಹಾಕಿಬಿಟ್ಟು ಕೈನ ಸುಟ್ಕೊಂಡ್ಬಿಟ್ಟೆ. ಜಸ್ಟ್ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿ ಬಂದಿತ್ತು. Thank you for watching, all of you. Stay tuned.